ಹಲೋ ಎಲ್ರಿಗೂ ನಮಸ್ಕಾರ. Heart beat Kannada ಯೂಟ್ಯೂಬ್ ಚಾನಲ್ಗೆ ನಿಮ್ಮನ್ನು ಸ್ವಾಗತ ಬಯಸ್ತೇನೆ. ವಿಡಿಯೋ ಕೊನೆಯವರೆಗೂ ನೋಡಿ. ಇವತ್ತು ಶುಗರ್ ಬಗ್ಗೆ, ಬಿ ಪಿ ಬಗ್ಗೆ, ಹಾರ್ಟ್ ಪ್ರಾಬ್ಲಮ್ ಬಗ್ಗೆ, ಹಾರ್ಟ್ ಅಟ್ಯಾಕ್ ಬಗ್ಗೆ ಮಾತಾಡೋಣ. ಸೊ ಇದೇ ಮೊದಲ ಬಾರಿಗೆ ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಕೊನೆಯವರೆಗೂ ನೋಡಿ, ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ವಿಡಿಯೋ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಹಳ್ಳಿಯಲ್ಲಿ ಮತ್ತೆ ಸಿಟಿಯಲ್ಲಿ ಶುಗರ್ ಯಾವ ಜನಗಳಿಗೆ ತುಂಬಾ ಇರುತ್ತೆ? ಹಳ್ಳಿಯವರಿಗ ಅಥವಾ ಸಿಟಿಯವರಿಗೆ? ಒಂದು ಸಮೀಕ್ಷೆ ಪ್ರಕಾರ ಹಳ್ಳಿ ಜನಗಳಿಗೆ sugar, B P, heart problem ಕಡಿಮೆ. ಯಾಕೆ ಅಂತ ತಗೊಂಡ್ರೆ, ಹಳ್ಳಿನಲ್ಲಿ ತುಂಬಾ ಕೆಲಸ ಮಾಡ್ತಾರೆ. ಹೊಲ ಗದ್ದೆ ಅಂತ, ಮನೆ ಕೆಲಸಗಳು ಅಂತ, ಏನು ಎಷ್ಟು ಊಟ ಮಾಡ್ತಾರೋ ಅಷ್ಟು ಕೆಲಸ ಮಾಡ್ತಾರೆ ಜನ. ಅಷ್ಟು ಫ್ಯಾಟ್ ಅಂದ್ರೆ ದಪ್ಪವಾಗಿರಂಗಿಲ್ಲ, ಅಥವಾ ಬೀದಿ ಬದಿ ತಿಂಡಿಗಳು ಇರಂಗಿಲ್ಲ. ಹ್ಯಾಬಿಟ್ಸ್ಗಳು ಇದ್ರೂ ಕೂಡ ಅಷ್ಟಕ್ಕಷ್ಟೇ ಇರುತ್ತೆ ಹಳ್ಳಿಗಳಲ್ಲಿ. ಸೊ ಬೇಕಾದಷ್ಟು ಕಾರಣಗಳನ್ನು ಕೊಡಬಹುದು. ಪರಿಸರ ಚೆನ್ನಾಗಿರುತ್ತೆ, ಆ ಏನು ಡ್ರೈನೇಜ್ ಇರೋದಿಲ್ಲ, ಹೊಗೆಗಳು ಜಾಸ್ತಿ ಇರೋದಿಲ್ಲ, ಗಾಡಿ ಹೊಗೆಗಳಾಗ್ಲಿ ಅಥವಾ ಮಾಲಿನ್ಯ ಮಾಲಿನ್ಯ ಯುಕ್ತ ಇರುವಂತ ಒಂದು ಪರಿಸರ ಇರೋದಿಲ್ಲ, ಮನೆ ಊಟ ಇರುತ್ತೆ. ಸೊ ಹೀಗೆ ಹೇಳ್ತಾ ಹೋದ್ರೆ ದೊಡ್ಡ ಲಿಸ್ಟೇ ಆಗುತ್ತೆ. ಸೊ ಹಾಗಾಗಿ ಹಳ್ಳಿ ಜನಗಳಿಗೆ sugar problem, heart problem, B P problem ಅಥವಾ ತೂಕ ಜಾಸ್ತಿ ಇದೆಲ್ಲ ಅಷ್ಟಕ್ಕಷ್ಟೇ ಇರಬಹುದು, ಇರುತ್ತೆ. ಆದ್ರೆ ಸಿಟಿ ಜನಗಳಿಗೆ ಹೋಲಿಸಿದ್ರೆ ಕಡಿಮೆ. ಸಿಟಿಯಲ್ಲಿ ನೋಡಿ ಬರೀ ಜಾಬ್ ಮಾಡೋರೇ ಇರ್ತಾರೆ. ಅಲ್ಲಿ ಮನೆಯಲ್ಲಿ ಅಡಿಗೆ ಮಾಡೋದು ತುಂಬಾ ವಿರಳ, ಕಡಿಮೆ. ಎಲ್ಲ ಹೋಟ್ಲ್ಗಳಿಗೆ ಹೋಗಿ ತಿನ್ನೋದು, ಮಸಾಲಾ ಪದಾರ್ಥಗಳೆಲ್ಲ, ಆಮೇಲೆ ರಸ್ತೆ ಬದಿ ತಿಂಡಿಗಳೆಲ್ಲ. ಆಮೇಲೆ ಸಿಟಿಯಲ್ಲಿ ಹೊಗೆ ಪ್ರಾಬ್ಲಮ್ ತುಂಬಾ ಇರುತ್ತೆ, ಮಾಲಿನ್ಯ ತುಂಬಾ, ಹೊಗೆ ಅಂದ್ರೇನು ಸಿಕ್ಕಾಪಟ್ಟೆ, ಮೂಗು ಮುಚ್ಕೊಂಡು ಓಡಾಡುವಂತ ಪರಿಸರ ಇರುತ್ತೆ. ಆಮೇಲೆ ವಾಕಿಂಗ್ ಮಾಡಲ್ಲ, ಕೆಲಸ ಕುತ್ಕೊಂಡು ಮಾಡೋದೆಲ್ಲ ಇರುತ್ತೆ. ಅಡಿಗೆ ಮಾಡಿದ್ರು ಕೂಡ ಅತಿ ಕಡಿಮೆನೆ ಮನೆಗಳಲ್ಲಿ. ಇಂಥದ್ದೆಲ್ಲ ತಗೊಂಡ್ರೆ ಸಿಟಿ ಜನಗಳಿಗೆ ಇವೆಲ್ಲ ಪ್ರಾಬ್ಲಮ್ಸ್ ಜಾಸ್ತಿ ಇರುತ್ತೆ. ಯಾವೆಲ್ಲ ಶುಗರ್ ಆಗ್ಲಿ, ಬಿ ಪಿ ಆಗ್ಲಿ, ಹಾರ್ಟ್ ಪ್ರಾಬ್ಲಮ್ ಆಗ್ಲಿ ಅಥವಾ ಥೈರಾಯ್ಡ್ ಆಗ್ಲಿ, ಇನ್ಯಾವುದೇ ಇನ್ಯಾವುದೇ ಪ್ರಾಬ್ಲಮ್ಗಳು ಟ್ಯಾಲಿ ಮಾಡಿದ್ರೆ ಹಳ್ಳಿ ಜನಕ್ಕೆ ಮತ್ತೆ ಸಿಟಿ ಜನಕ್ಕೆ ಟ್ಯಾಲಿ ಮಾಡಿದ್ರೆ ಸಿಟಿ ಜನಗಳಿಗೆ ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬೋದು. ಸೊ ಸಿಟಿಯಲ್ಲಿ ಏನ್ ಮಾಡ್ತಾರೆ ಜನಗಳೆಲ್ಲ, ಕೆಲವೊಂದು ಕಡೆ ವಾಕಿಂಗ್ ಮಾಡ್ತಿರ್ತಾರೆ, ಆಮೇಲೆ ಹೆಲ್ತ್ ಕಡೆ ಗಮನ ಇಡೋದಾಗ್ಲಿ ಮನೆಯಲ್ಲೇನೆ ಅಡಿಗೆ ಮಾಡ್ಕೊಂಡು ತಿಂತಿರ್ತಾರೆ. ಆ ನೌಕರಿ ಅಥವಾ ಮತ್ತೆ ಏನು ಕಂಪನಿಗಳಲ್ಲಿ ಕೆಲಸ ಮಾಡೋರಿಗೆ ಟೈಮ್ ಸಿಗೋದಿಲ್ಲ, ಮನೆಯಲ್ಲಿ ಕೆಲಸ ಮಾಡೋದಾಗ್ಲಿ ಅಥವಾ ಅಡಿಗೆ ಮಾಡೋದಾಗ್ಲಿ ಇಂಥದಕ್ಕೆಲ್ಲ ಹೋಟ್ಲ್ಗಳಿಗೆ ಡಿಪೆಂಡ್ ಆಗಿರ್ತಾರೆ. ಇನ್ನೆಲ್ಲ ಅಂದ್ರೆ ಮನೆಯಲ್ಲಿ ಕೆಲಸಗಾರರಿಗೆ ಇಟ್ಕೊಂಡಿರ್ತಾರೆ ಕೆಲಸ ಮಾಡೋದಕ್ಕೆ, ಅಡಿಗೆ ಮಾಡೋದಕ್ಕೆ ಅಂತ.
ಸೊ ಈಗ ಏನಾಗಿದೆ ಅಂದ್ರೆ, ಸಿಟಿಯಲ್ಲಿನೇ ಪ್ರಾಬ್ಲಮ್ ಅಂತ ಹೇಳಕ್ ಆಗ್ತಿಲ್ಲ ಈ ಜನರೇಷನ್ ಅಲ್ಲಿ, ಹಳ್ಳಿನಲ್ಲೂ ಕೂಡ ತುಂಬಾ ಜಾಸ್ತಿ ಆಗ್ತಿದೆ ಬರ್ತಾ ಬರ್ತಾ. ಯಾಕಂದ್ರೆ ಹಳ್ಳಿಯಲ್ಲಿ ಇತ್ತಿತ್ತಲಾಗಿ ಧೂಮಪಾನ, ಮದ್ಯಪಾನ ಜಾಸ್ತಿ ಆಗ್ಬಿಟ್ಟಿದೆ. ಕೆಲವೊಂದ್ ಕಡೆ ಲೈಸೆನ್ಸ್ ಇಲ್ದೇನೆ ಎಲ್ಲ ಮಾರಾಟ ಮಾಡ್ತಿರ್ತಾರೆ, ಲೀಗಲ್ ಆಗಿ ನಡ್ಕೊಳ್ತಿಲ್ಲ, ಇಲ್ಲೀಗಲ್ ಆಗಿ ಎಲ್ಲಾನು ನಡೀತಿದೆ, ಧೂಮಪಾನ ಆಗ್ಲಿ ಮದ್ಯಪಾನ ಆಗ್ಲಿ. ಆಮೇಲೆ ಚಿಕ್ಕ ವಯಸ್ಸಲ್ಲಿನೇ ಒಂದು ಚಟಗಳಿಗೆ ಬಲಿಯಾಗ್ತಿದ್ದಾರೆ. ಈ ಸಿಟಿಯಲ್ಲಿ ಮಾತ್ರ ಬೀದಿ ಬದಿ ತಿಂಡಿಗಳು ಅಂತ ಸಿಗ್ತಿದ್ವು, ಈಗ ಹಳ್ಳಿಗೂ ಕೂಡ ಲಗ್ಗೆ ಇಟ್ಟಿದ್ದಾವೆ. ಹೀಗಾಗಿ ಹಳ್ಳಿಯಲ್ಲಿರೋ ಜನಗಳು ಹಳೆ ಜನ ಅಲ್ಲ, ಹಿರಿಯರಲ್ಲ, ಈಗಿನ ಯುವಕರು ಕೂಡ ಸೇಮ್ ಸಿಟಿಯಲ್ಲಿ ಜನಗಳು ಯಾವ ತರ ಒಂದು ಸಮಸ್ಯೆಗಳಿಗೆ ಒಳಗಾಗ್ತಾರೋ ಅದೇ ತರನಾಗಿ ಸಮಸ್ಯೆಗಳಿಗೆ ಹಳ್ಳಿ ಜನ, ಅದು ಸ್ಪೆಷಲಿ ಯುವಕರು ಒಳಗಾಗ್ತಿದ್ದಾರೆ. ಯಾಕಂದ್ರೆ ದೈನಂದಿನ ಚಟುವಟಿಕೆಗಳು ಅವರು ಕರೆಕ್ಟಾಗಿ ಮಾಡ್ತಿಲ್ಲ. ಏನು ಅಂತಂದ್ರೆ ಮಾರ್ನಿಂಗ್ ವಾಕಿಂಗ್ ಮಾಡೋದಾಗ್ಲಿ, ಅಥವಾ ಈ ಹ್ಯಾಬಿಟ್ಸ್ಗಳು ಬಿಡೋದಾಗ್ಲಿ, ಅಥವಾ ತಂದೆ ತಾಯಿ ಮಾತು ಕೇಳಲ್ಲ. ಹ್ಯಾಬಿಟ್ಸ್ಗೆ ಬಲಿಯಾದ್ರೆ ತಂದೆ ತಾಯಿ ಹೇಳ್ದಂಗೆ ಕೇಳಲ್ಲ, ಬಿಟ್ಬಿಡಿ ಇದೆಲ್ಲ ಸರಿ ಇಲ್ಲ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳಿದ್ರು ಕೇಳಲ್ಲ. ಆಮೇಲೆ ಈ ಟೆಕ್ನಾಲಜಿ ಯುಗ, ಏನು ಮೊಬೈಲ್ ಯುಗ ಬಂದಿದೆ. ರಾತ್ರಿ ಹನ್ನೆರಡು ಒಂದು ಗಂಟೆ ಗಂಟ ಮೊಬೈಲಲ್ಲೇ ಇರೋದು, ಬೆಳಗ್ಗೆ ಹತ್ತು ಹನ್ನೆರಡು ಗಂಟೆವರೆಗೂ ಮಲಗೋದು, ದಿನಚರಿ ಸರಿ ಆಗ್ತಿಲ್ಲ. ಊಟ ಕೂಡ ಹಾಗೇನೆ, ರಾತ್ರಿ ಹನ್ನೆರಡು ಒಂದು ಗಂಟೆಗೆ ಮಾಡ್ತಾರೆ, ಆಮೇಲೆ ಬೆಳಗ್ಗೆ ಮಾಡಲ್ಲ, ಹನ್ನೆರಡು ಗಂಟೆ ಆಗುತ್ತೆ ಊಟ ಮಾಡ್ಬೇಕಾದ್ರೆ. ಕೆಲವೊಬ್ರು, ಎಲ್ಲರೂ ಹಾಗೆ ಮಾಡಂಗಿಲ್ಲ. ಸೊ ಇಂಥದ್ದನ್ನ ನಾವು ಲೆಕ್ಕ ಹಾಕಿದ್ರೆ ಹಳ್ಳಿಗಳಲ್ಲೂ ಕೂಡ ಹಾರ್ಟ್ ಪ್ರಾಬ್ಲಮ್ಗಳು ಜಾಸ್ತಿ ಆಗ್ತಿದ್ದಾವೆ. ನಾವು ನೋಡ್ತಿರ್ತೀವಲ್ಲ, ಆ ಹಾಸ್ಪಿಟಲ್ಗಳಲ್ಲಿ ಹಳ್ಳಿಯಿಂದನೇ ಬಂದಿರೋರು ತುಂಬಾ ಜನ ಕಾಣ್ತಿದ್ದಾರೆ ಇತ್ತಿತ್ತಲಾಗಿ. ಒಬ್ಬ ನುರಿತ ತಜ್ಞರು ಹೇಳ್ತಾರೆ, ಶೇಕಡ ನಲವತ್ತರಷ್ಟು, ನೂರರಲ್ಲಿ ನಲವತ್ತು ಪರ್ಸೆಂಟ್ ಅಷ್ಟು ಯುವಕರೇ ಹಾರ್ಟ್ ಪ್ರಾಬ್ಲಮ್ಗೆ ಬಲಿಯಾಗ್ತಿದ್ದಾರೆ ಅಂತ. ಯಾಕಂತಂದ್ರೆ ಈ ಕೆಟ್ಟ ಚಟಗಳು ಮಿತಿ ಮೀರಿ ಹೋಗಿದೆ. ಹಳ್ಳಿನೇ ಅಂತಲ್ಲ, ಸಿಟಿನೇ ಅಂತಿಲ್ಲ, ಹಳ್ಳಿಗಳಲ್ಲೂ ಕೂಡ ಸಿಟಿ ಲೆವೆಲ್ ಅಲ್ಲಿ ಎಲ್ಲ ಸಿಗ್ತಿದೆ, ಎಲ್ಲ ಸಿಗ್ತಿದೆ. ಡ್ರಿಂಕ್ಸ್, ಸ್ಮೋಕು, ಕೆಲವೊಂದ್ ಕಡೆ ಗಾಂಜಾಗಳು, ಏನೆಲ್ಲ ಆ, ಆರೋಗ್ಯ ಕೆಡಕ್ಕೆ ಬೇಕಾಗ್ತಾವೆಲ್ಲ ಸಿಗ್ತಿದಾವೆ. ಸೊ ಯುವಕರು ಸಲೀಸಾಗಿ ಈ ಕೆಟ್ಟ ಚಟಗಳಿಗೆ ಬಲಿಯಾಗಿ ಆರೋಗ್ಯ ಕೆಡಿಸ್ಕೊಳ್ತಿದ್ದಾರೆ. ತುಂಬಾ ಜನ ಡ್ರಿಂಕ್ಸ್ ಮಾಡೋದ್ರಿಂದ ಲಿವರ್ ಪ್ರಾಬ್ಲಮ್ ಲಿವರ್ ಪ್ರಾಬ್ಲಮ್ ಆಗ್ಬಿಟ್ಟು ಜೀವ ಕೇಳ್ಕೊಂಡ್ರೆ, ಇನ್ನೂ ಕೆಲವೊಂದ್ ಜನ ಲಾಂಗ್ ಟೈಮ್ ಡ್ರಿಂಕ್ಸ್ ಮಾಡಿ ಮಾಡಿ ಹಾರ್ಟ್ ಫೇಲ್ಯೂರ್ ಆಗ್ತಿದ್ದಾರೆ. ತುಂಬಾನೇ ಆ, ಪ್ರಪಂಚ ಅಂತ ಹೇಳಕ್ ಹೋಗಬಾರ್ದು, ನಮ್ಮ ಸಮಾಜ ನೋಡ್ಕೊಂಡ್ರೇನೆ ಸಾಕು ಪ್ರಪಂಚ ಯಾವ ತರ ಕೆಡ್ತಿದೆ ಅಂತ ಹೇಳ್ಬಿಟ್ಟು, ಅಲ್ವಾ? ಸೊ ಇವತ್ತು ನಾನು ಏನ್ ಹೇಳಕ್ ಬಂದೆ, ಹಳ್ಳಿ ಜನಗಳಿಗೆ ಮತ್ತು ಸಿಟಿ ಜನಗಳಿಗೆ ಶುಗರ್, ಬಿ ಪಿಗೆ ಹಾರ್ಟ್ ಪ್ರಾಬ್ಲಮ್ ಅಂತ ಹೇಳ್ಕೊಂಡ್ ಬಂದಾಗ, ಸೊ ಕೊನೆಯದಾಗಿ ಇಬ್ರಿಗೂ, ಅಂದ್ರೆ ಹಳ್ಳಿಯಲ್ಲಿ ಇರೋರ್ಗು ಸಿಟಿಯಲ್ಲಿ ಇರೋರ್ಗು ಕೂಡ ಒಂದೇ ನಮೂನೆ ಆಗ್ಬಿಟ್ಟಿದೆ. ಸೊ ಇದೆಲ್ಲ ಕಂಟ್ರೋಲ್ ಮಾಡ್ಬೇಕಾಗಿದೆ. ಇಲ್ಲ ಅಂದ್ರೆ ಹಾರ್ಟ್ ಹಾಸ್ಪಿಟಲ್ಗಳು ತುಂಬಿ ತುಳುಕ್ತವೆ, ಬೆಡ್ಗಳು ಸಿಗಲ್ಲ ಫ್ಯೂಚರ್ ಅಲ್ಲಿ. ಸೊ ಏನ್ ಮಾಡ್ಬೇಕು? ತಂದೆ ತಾಯಿ ಮಾತುಗಳು ಕೇಳಬೇಕು, ಕೆಟ್ಟ ಚಟಗಳು ಬಿಡಬೇಕು, ದೈನಂದಿನ ಚಟುವಟಿಕೆಗಳು ಕರೆಕ್ಟ್ ಆಗಿ ಮಾಡ್ಬೇಕು, ಊಟ ತಿಂಡಿ ಮನೇಲೆ ಮಾಡ್ಬೇಕು, ಬೀದಿ ಬದಿಯ ತಿಂಡಿಗಳು ತಿನ್ನೋದ್ ಬಿಡ್ಬೇಕು.
ಡೈಲಿ ಎಷ್ಟಾಗುತ್ತೋ ಅಷ್ಟು ವಾಕಿಂಗ್ ಮಾಡಬೇಕು, ದೇವರ ಧ್ಯಾನ ಮಾಡೋದಿದ್ರೆ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ತಿನ್ನೋದು ಬೀಳೋದು, ಟೈಮ್ ಇಲ್ಲ ಟೇಬಲ್ ಇಲ್ಲ ಎಂಥದಾದ್ರೂ ತಿನ್ನೋದು, ಮಸಾಲ ಪದಾರ್ಥಗಳೆಲ್ಲ ತಿಂತಾ ಇರೋದು, ಬೀದಿ ಬದಿ ತಿಂಡಿಗಳೆಲ್ಲ ತಿಂತಾ ಇರೋದು. ಹೀಗಾಗಿ ಮೊದಲನೇದಾಗಿ ನಮ್ಮ ಹಾರ್ಟ್ ಕಿಡ್ನಿಗಳ ಮೇಲೆ, ಲಿವರ್ ಮೇಲೆ ಎಫೆಕ್ಟ್ ಆಗುತ್ತೆ. ಹಾರ್ಟ್ ಮೇಲೆ ಹೇಗೆ ಎಫೆಕ್ಟ್ ಆಗುತ್ತೆಪ್ಪ ಅಂತಂದ್ರೆ, ಈ ಉಪ್ಪು ಖಾರ ಅಥವಾ ಕರಿದ ಎಣ್ಣೆಯಲ್ಲಿ ತಿನ್ ಪದಾರ್ಥಗಳು ಇವೆಲ್ಲ ತಿಂತಿದ್ರೆ ದೇಹದಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಉತ್ಪಾದನೆ ಆಗುತ್ತೆ. ನಮಗೆ ಎರಡು ತರ ಕೊಲೆಸ್ಟ್ರಾಲ್ ದೇಹದಲ್ಲಿ, ಒಂದು ಕೆಟ್ಟದು, ಇನ್ನೊಂದು ಒಳ್ಳೆಯದು. ನಮಗೆ ಒಳ್ಳೆ ಕೊಲೆಸ್ಟ್ರಾಲ್ ಇದ್ರೆ ಓಕೆ, ಕೆಟ್ಟ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ರೆ ಏನ್ ಮಾಡುತ್ತೆ, ಹಾರ್ಟ್ ಅಲ್ಲಿರೋ ನರಗಳ ಸುತ್ತ ಕೊಲೆಸ್ಟ್ರಾಲ್ ಬೆಳ್ಕೊಂಡು ಆ ನರಕ್ಕೆ ಡಿಸ್ಟರ್ಬ್ ಮಾಡುತ್ತೆ, ಬ್ಲಡ್ ಓಡಾಡಕ್ ಬಿಡಲ್ಲ, ಅವಾಗ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಆಮೇಲೆ ವಾಕಿಂಗ್ ಮಾಡಲ್ಲ, ಬೆಳಗ್ಗೆ ಎದ್ದು ತೂಕ ಜಾಸ್ತಿ ಮಾಡ್ಕೊಳ್ತಾರೆ, ಅದಕ್ಕೂ ಕೂಡ ತೂಕ ಜಾಸ್ತಿ ಆಗೋದು ಕೂಡ ನರಗಳ ಮೇಲೆ ಭಾರ ಬಿದ್ದು ಅವಾಗ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಶುಗರ್ ಬಿ ಪಿ ಜಾಸ್ತಿ ಆಗಿ ಅವಾಗ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಏನೂ ಇಲ್ಲ ಅಂದ್ರೂ ಕೂಡ ಹಾರ್ಟ್ ಅಟ್ಯಾಕ್ ಆಗ್ತಿದಾವೆ. ಸೊ ಹೀಗಾಗಿ ನಾವು ಎಷ್ಟು ಎಚ್ಚರಿಕೆ ವಹಿಸಿದ್ರು ಕೂಡ ಹೆಲ್ತ್ ಬಗ್ಗೆ ಕೈ ಜಾರ್ತಿದಾವೆ, ಕೆಲವೊಂದ್ ಕಡೆ ನೋಡಿದ್ದೀವಿ. ಸೊ ಏನೇ ಇರ್ಲಿ, ನಾನು ನಿಮಗೆ ಈ ತರ ವಿಡಿಯೋಗಳು ಮಾಡೋದು ಉಪಯೋಗಕ್ಕೆ ಬರ್ತಿದಾವೆ ಅಂತ ಅನ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಕೊನೆವರೆಗೂ ವಿಡಿಯೋ ನೋಡಿ ನನ್ನ ಮಾಹಿತಿಗಳು ನೀವು ಉಪಯೋಗಿಸ್ಕೊಳ್ತೀರಾ ಅಂತ ಅನ್ಕೊಂಡಿದ್ದೀನಿ. ಏನೇ ಇರ್ಲಿ, ಎಲ್ಲರೂ ಚೆನ್ನಾಗಿರಿ, ಆರೋಗ್ಯ ಕಡೆ ಗಮನ ಇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.